ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಸೇಡಂ ತಾಲೂಕಿನ KODLA ಗ್ರಾಮ ಪಂಚಾಯತ್ ಸಾರ್ವಜನಿಕ ಗ್ರಂಥಾಲಯಕ್ಕೆ ನಾಲ್ಕು ವರ್ಷದಿಂದ ಸತತವಾಗಿ ಸ್ವಂತ ಹಣದಿಂದ ಪೇಪರ್ ತೆಗೆದುಕೊಂಡಿದ್ದವರು ಅವರಿಗೆ ಇಲ್ಲಿವರೆಗೆ ನಾಲ್ಕು ವರ್ಷದಿಂದ ಬಿಲ್ ಕೊಟ್ಟಿಲ್ಲ. ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಗ್ರಂಥಾಲಯದ ಸಿಬ್ಬಂದಿಯವರು ಸ್ವಂತ ಹಣದಿಂದ ಸತತವಾಗಿ ನಾಲ್ಕು ವರ್ಷ ಪೇಪರ್ ತೆಗೆದುಕೊಂಡಿದ್ದಾರೆ. ಅವರ ಹತ್ತಿರ ಈಗ ದುಡ್ಡಿಲ್ಲ. ಅವರು ಗ್ರಂಥಾಲಯಕ್ಕೆ ಪೇಪರ್ ನಿಲ್ಲಿಸಿದರೆ ಮತ್ತು ಗ್ರಂಥಾಲಯಕ್ಕೆ ಸರಿಯಾದ ಲೈಟಿನ ವ್ಯವಸ್ಥೆ ಇರುವುದಿಲ್ಲ. KODLA ಗ್ರಾಮಕ್ಕೆ ಅಧಿಕಾರಿಗಳು ನಿರ್ಲಕ್ಷ್ಯವನ್ನ ವಹಿಸಿದ್ದಾರೆ ಅಂತ ಗ್ರಂಥಾಲಯದ ಸಿಬ್ಬಂದಿಯವರು ನ್ಯೂಸ್ ಟ್ವೆಂಟಿ ಸಿಕ್ಸ್ ವಾಹಿನಿಯ ಮೂಲಕ ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಕಡೆ ಗಮನ ಹರಿಸಬೇಕು ಅಂತ ಈ ಮೂಲಕ ಕೋರ್ಕೊಳ್ಳಲಾಗ್ತದೆ. ವರದಿ Gundappa Pujari, news twenty six Kannada, Sedam.
ಯಾಕಂದ್ರೆ ಇಲ್ಲಿ ಗ್ರಂಥಾಲಯಕ್ಕೆ ಏನು ಪೇಪರ್ ಗೀಪರ್ ಏನು ಬರಂಗಿಲ್ಲ.
ಹಾಂ ಹೌದ್ರಿ ಸರ್, ನಾನು ನಾನು ಬಂದು ನಾಲ್ಕು ವರ್ಷ ಆಯ್ತು ರೀ.
ಹಾ
ಅದಕ್ಕೂ ಮುಂಚೆನೂ ಪೇಪರ್ ಬಿಲ್ ಕೊಟ್ಟಿದ್ದ ಕೊಟ್ಟಿಲ್ಲ ರೀ ನಮ್ಮ ಪಪ್ಪರಿಗೂ.
ಹಾ
ಈಗಲೂ ಮತ್ತೆ ನಾನು ನಾನು ಬಂದು ನಾಲ್ಕು ವರ್ಷ ಆಯ್ತು, ಅವಾಗಿಂದನೂ ಪೇಪರ್ ಬಿಲ್ ಇಲ್ಲ.
ಯಾರು? ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು.
ಹಾಂ ಹೌದು ರೀ.
ಹಾ, ಮತ್ತೆ ಅದು ಕೊಡಲ್ಲ ಕೇಳಿದ್ರೆ ನೀವು ಒಂದ್ಸಲ?
ನಾನು ಕೇಳಿದೆ ಕೇಳಿದೆ ರೀ ಕೇಳಿದೆ ರೀ.
ಹಾ
ಮತ್ತೆ ನಾನು ರಿಸೀವ್ಡ್ ಕೊಟ್ಟೆ ರೀ, ತೊಗೊಂಡೇನು ರೀ ಎರಡು ಮೂರು ಸಲ ತೊಗೊಂಡು ಕೇಳಿದೆನು, ಅವ್ರು ಕೊಡ್ಲಾಗಿಲ್ಲ.
ಹಾ ಮತ್ತೆ ಪೇಪರ್ ಬಿಲ್ಲೇ ಕೊಡಲ್ಲ ಅಂದ್ರೆ ಮತ್ತೆ ಪುಸ್ತಕಗಳು ಅವು ಏನು ಬರಲ್ಲ ನಿಮ್ಮಲ್ಲಿ,
ನಮ್ಮ ಹತ್ರ ಇಲ್ಲಿ ತನಕ ನಾ ಬಂದ ಏನೂ ಬಂದಿಲ್ಲ ಮ್ಯಾಜಿನ್ ಇಲ್ಲ ರೀ.
ಮ್ಯಾಜಿನ್ ಗೀಜಿನ್ ಏನು ಬರಲ್ಲ. ಮತ್ತೆ ಗ್ರಂಥಾಲಯ ಯಾಕೆ ತೆರೆ ತೆರಿಬೇಕು?
ನಾನು ಸ್ವಂತ ನಾಲ್ಕು ವರ್ಷದಿಂದ ನಾನು ಸ್ವಂತ ದುಡ್ಡಿನಿಂದ ಹಾಕಕತ್ತೀನಿ ಪೇಪರ್ ನಾನು.
ತೆರೆಯೋದು ವೇಸ್ಟೇ ಅಲ್ಲ.
ಆಗ ನಾನು ಸ್ವಂತ ದುಡ್ಡು ಕೊಟ್ಟೇನು, ಅದನ್ನು ಅದನ್ನು ಪೇಪರ್ ಬಿಲ್ ಮಾಡಿಲ್ಲ.
ಹಾ ಮೇಡಮ್ ನೀವು ಕೇಳಿದ್ರೆ ಎಷ್ಟು ಸರಿ ಕೇಳಿದ್ರಿ?
ಹ್ಞೂ ಮಾಡಿಲ್ಲ. ಕೇಳೇನಿ ರೀ, ಒಂದು ಭಾಳ ಸರಿ ಕೇಳೀನಿ ಸರ್.
ಹಾ ನೋಡ್ರಿ ಇದು.
ಲಾಸ್ಟ್ ಟೈಮ್ ಕಾರೋಳು ಬಂದವ್ರು ಹೇಳಿದ್ದು ರೀ, ಅವ್ರನ್ನು ಅವ್ರನ್ನೂ ಹೇಳಿದ್ದು ರೀ.
ಹಾ ಹಾ
ಅಂದ್ರೂ ಮತ್ತೆ ಎರಡು ವಾರ ಐತಿ, ಅದನ್ನು ಹಾಕಿಲ್ಲ ರೀ.
ನೋಡ್ರಿ ಇದು KODLA ಸಾರ್ವಜನಿಕ ಗ್ರಂಥಾಲಯದ ಪರಿಸ್ಥಿತಿ. ಪಾಪ ಅವರು ಸ್ವಂತ ದುಡ್ಡಿಂದ ಪೇಪರ್ಗಳು ತಂದ್ಕೋತಾರಂತೆ. ಈ ಪೇಪರ್ಗಳು ಬಿಲ್ ಮಾಡಲ್ಲ ಅಂದ್ರೆ ಇದು ಗ್ರಾಮ ಪಂಚಾಯತ್ ಇದ್ದೂ ವ್ಯರ್ಥ. ಈ ಮೇಡಮ್ ಅವರಿಗೆ ಅದಕ್ಕೆ ಏನಾರ ಯಾರನ್ನ ಕೇಳಕ್ ಹೋದ್ರೆ ಅವ್ರ ಮೇಲೆ ದಬಾಯಿಸ್ತಾರೆ. ದಯವಿಟ್ಟು ಈ ಮೇಡಮ್ ಅವರ ವಿರುದ್ಧ ಸಿ ಎಸ್ ಅವರು ಮತ್ತು ಇ ಅವರು ಸೂಕ್ತ ಕ್ರಮ ಕೈಗೊಂಡು ಇವ್ರನ್ನ ಬೇರೆ ಕಡೆ ವರ್ಗಾವಣೆ ಮಾಡ್ಬೇಕಂತ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ನಾನು ಪರ ಕಳಕಳಿಯಿಂದ ವಿನಂತಿಸ್ಕೊಳ್ತೇನೆ. ಪಾಪ ಅವ್ರು ಎಷ್ಟಂತ ಬಿಲ್ ಮಾಡ್ತಾರೆ ಸ್ವಂತ.
ಲೈಟಿಂಗ್ ವ್ಯವಸ್ಥೆ ಕೂಡ ಇಲ್ಲ.
ಮತ್ತು ಲೈಟಿಂಗ್ ವ್ಯವಸ್ಥೆ ಇಲ್ಲ ಈ ಗ್ರಂಥಾಲಯದಾಗ, ಲೈಟ್ ಲೈಟಿಂಗ್ ವ್ಯವಸ್ಥೆನೇ ಇಲ್ಲ. ಸ್ವಂತ ನಾಲ್ಕು ವರ್ಷದಿಂದ ಸ್ವಂತ ಬಿಲ್ ಮಾಡ್ಕೊತಾ ಇದ್ದಾರೆ, ನೇರವಾಗಿ ಅವರೇ ಹೇಳ್ತಾ ಇದ್ದಾರೆ. ಮತ್ತು ನಾವು ಬಂದಾಗ ಕೇಳ್ತಾ ಇದ್ದಮ್ಮ ಏನು ಮತ್ತು ನಾಳೆ ಯಾರನ್ನ ಬಂದು ಕೇಳಿದ್ರೆ ಅಧಿಕಾರಿಗಳು?
ಇಲ್ಲ ರೀ, ನಾನು ಕರೆನೇ ಹೇಳೋದು. ಕೇಳಿದ್ರೂ ಹೇಳ್ತೀನಿ ರೀ ನಾನು, ಅವ್ರಿಗೂ ಹೇಳ್ತೀನಿ.
ಹಾಂ
ನಾನು ಸ್ವಂತ ಬಿಲ್ಲಿಂದ ಸ್ವಂತ ದುಡ್ಡಿಂದ ತಂದು ಹಾಕಾಕತ್ತೀನಿ ನಾನು.
ಹಾಂ
ಮ್ಯಾಗ್ಝಿನ್ ಆಗಲಿ ಮತ್ತು ಪೇಪರ್ ಆಗಲಿ. ಈಗ ನಾನು ಎರಡು ಒಂದು ತಿಂಗಳಿಂದ ನಾನು ಟೈಟ್ ಆಗ್ಯದ, ನಾನು ನಾನು ಒಬ್ಬಾಕೆ ಮಾಡ್ತೀನಿ ರೀ ಮನ್ಯಾಗ.
ಹಾಂ ಹಾಂ ಮತ್ತು ಮತ್ತು ನೋಡ್ರಿ, ಬಡತನದಾಗ ಈ ರೀತಿ ಪರಿಸ್ಥಿತಿ ಇದ್ದಾಗ ಅವ್ರಿಗೆ ಊಟಕ್ಕೂ ಇಲ್ಲ, ಪೇಪರ್ ಬಿಲ್ ಎಲ್ಲಿಂದ ಕಟ್ಟಬೇಕು?
ಟೈ ನನಗೂ ಟೈಟ್ ಆಗ್ಯದ, ಒಂದೊಂದು ಸಲ ತರ್ತೀನಿ, ಇಲ್ಲ ಬಂದು ತರಲ್ಲ ಅಷ್ಟೇ.
ಸರ್ಕಾರ ಕಣ್ ತೆರಿಬೇಕು. ಇಂಥ ಅಧಿಕಾರಿಗಳನ್ನ ಸೀದಾ ಅಮಾನತು ಮಾಡ್ಬೇಕಂತೇಳಿ ನಾನು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ತೀವ್ರ ಖಂಡಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.